ಪಾಳು ಬಿದ್ದ ಕಟ್ಟಡ ಕುಸಿದು ಬಿದ್ದ ಪರಿಣಾಮ ನಾಲ್ವರು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಸತ್ಯನಾರಾಯಣ ಅನ್ನೋರಿಗೆ ಸೇರಿದ 8 ಮಳಿಗೆಗಳಿದ್ದ ಹಳೆಯ ಕಟ್ಟಡ ಇದಾಗಿದೆ. ಪಾಳು ಬಿದ್ದ ಕಟ್ಟಡ ಕುಸಿದು ಬಿದ್ದ ಪರಿಣಾಮ ಅದರ ಒಳಗಡೆ ಕುಳಿತು ವ್ಯಾಪಾರ ಮಾಡ್ತಾ ಇದ್ದ ನಾಲ್ವರು ಮಹಿಳೆಯರು ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ಬೀದಿ ಬದಿ ವ್ಯಾಪಾರಿಗಳಾಗಿದ್ದ ಆಶಾ, ದೀಪಾ ಸೇರಿದಂತೆ ಮೂವರು ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಪಾಳು ಬಿದ್ದ ಕಟ್ಟಡದಲ್ಲಿ ಹಲವರು ವ್ಯಾಪಾರ ಮಾಡ್ತಾ ಇದ್ರು ಎನ್ನಲಾಗಿದೆ. ಕಟ್ಟಡದ ಅವಶೇಷದ ಅಡಿ ಇನ್ನೂ ಹಲವರು ಸಿಲುಕಿರುವ ಶಂಕೆ ವ್ಯಕ್ತವಾಗಿದೆ. ಮಾಹಿತಿ ತಿಳಿತಾ ಇದ್ದಂತೆಯೇ ಸ್ಥಳಕ್ಕೆ ಬೇಲೂರು ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ದೌಡಾಯಿಸಿ ರಕ್ಷಣಾ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ.
ಬೇಲೂರಿನಲ್ಲಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಮಳಿಗೆ, ಸತ್ಯನಾರಾಯಣ ಸಂಬಂಧಪಟ್ಟಂಥ ಒಂದು ಮಳಿಗೆ. ಈ ಮಳಿಗೆಯಲ್ಲಿ ಮಳಿಗೆ ಮುಂಭಾಗದಲ್ಲಿ ಸುಮಾರು ಜನ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾಯಿದ್ರು. ಏನಪ್ಪ ಅಂದರೆ ಅಲ್ಲಿ ಒಂದು ಶಾಪಿಂಗ್ ಕಾಂಪ್ಲೆಕ್ಸನ್ನು ಮಾಡಿದ್ದಾರೆ. ಅಲ್ಲಿಗೆ ಹೋಗೋಕ್ಕೋಸ್ಕರ ಎರಡು ಮಳಿಗೆಗಳನ್ನ ತೆರವುಗೊಳಿಸಿದ ಒಂದು ಕಾರಣದಿಂದಾಗಿ ಇವತ್ತು 3 ಸಾವು ನೋವುಗಳನ್ನು ಬೇಲೂರಲ್ಲಿ ನೋಡಬೇಕಾಗ್ತದೆ. ಯಾಕಪ್ಪ ಅಂದರೆ ಇಲ್ಲಿನ ಸಾರ್ವಜನಿಕರಾಗಿರ್ಬೋದು, ಅಲ್ಲಿ ಸಂಬಂಧಪಟ್ಟಂಥ ಏನು ಓನರು, ಮಳಿಗೆ ಓನರ್ಗಳಿದ್ದಾರೆ, ಅವ್ರು ಎಚ್ಚೆತ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಥರ ಮಳಿಗೆಗಳು ಎಲ್ಲೆಲ್ಲಿದ್ದಾವೆ, ಪುರಸಭೆಯವರು ಎಚ್ಚೆತ್ಕೊಂಡು ಈ ಥರ ಮಳಿಗೆಗಳನ್ನ ಡೆಮಾಲಿಷ್ ಮಾಡಬೇಕು. ಅದ್ರ ಜೊತೆಗೆ ಶಾಸಕರು ಸಹ ಈ ಒಂದು ಇಂಥ ಅವಘಡಗಳನ್ನ ಆಗದ ರೀತಿಯಲ್ಲಿ ಪುರಸಭೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರ ವಹಿಸ್ಬೇಕು. ಯಾಕಂದರೆ ಒಂದು ಪ್ರಾಣನ ಯಾರು ತಂದ್ಕೊಳ್ಳೋಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ಥರದ ಏನೋ ಯಾವುದೇ ಥರದ ಹಳೆ ಬಿಲ್ಡಿಂಗ್ಗಳಿದ್ರೆ ಅವನ್ನ ತೆರವುಗೊಳಿಸುವಂಥ ಕೆಲಸನ ಪುರಸಭೆ ಮಾಡಲಿಲ್ಲ ಅಂದರೆ ನಾವು ಸಂಘಟನೆಯವರು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಂತಂದು ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಿದ್ವಿ.
ಇವತ್ತು ಶಿಥಿಲಗೊಂಡಂಥ ವಾಣಿಜ್ಯ ಮಳಿಗೆ ಕುಸಿದು ಈಗಾಗಲೇ 2 ಸಾವಾಗಿ 4 ಜನ ಜೀವನ್ ಮರಣ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಇದು ಪುರಸಭೆಯವರು ಕಂದಾಯನ ವಸೂಲಿ ಮಾಡ್ತಾರೆ, ಬಟ್ ಬೇಲೂರಿನ ಹೃದಯ ಭಾಗ ಬಸ್ ನಿಲ್ದಾಣದ ಮುಂಭಾಗ ಇರ್ತಕ್ಕಂಥ ಕಟ್ಟಡ ಅಷ್ಟೊಂದು ಶಿಥಿಲಾವಸ್ಥೆ ಆದರೂ ಕೂಡ ಇವರು ಲೈಸೆನ್ಸನ್ನು ಪ್ರತಿ ವರ್ಷ ರಿನ್ಯೂವಲ್ ಮಾಡ್ತಾ ಬರೋದ್ರ ಜೊತೆಗೆ ಅಲ್ಲಿ ಇವತ್ತಿನ ಸಾವಿಗೆ ನೇರವಾಗಿ ಪುರಸಭೆನೇ ಕಾರಣ ಆಗುತ್ತೆ. ಇದು ಸಾವು ಅನ್ನೋದಕ್ಕಿಂತಲೂ ದುರಂತವಾಗಿ ಸಾವು ಅನ್ನೋದಕ್ಕಿಂತಲೂ ಕೃತಕವಾಗಿ ಪುರಸಭೆ ಅಧಿಕಾರಿಗಳು ಸೃಷ್ಟಿಸಿದಂಥ ಸಾವು ಆಗುತ್ತೆ ಇದು. ಯಾಕೆ ಅಂತಂದರೆ ಇದನ್ನು ಕೊಲೆ ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ. ಹಾಗಾಗಿ ಫಸ್ಟು ಪುರಸಭೆ ಮುಖ್ಯಾಧಿಕಾರಿನ 302ನಲ್ಲಿ ಅರೆಸ್ಟ್ ಮಾಡಿ ತನಿಖೆಯನ್ನು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.